ನಮಸ್ತೆ. ಅದೆಷ್ಟೋ ಜನರು, ಅದರಲ್ಲೂ ಯಂಗ್ಸ್ಟರ್ಸು, ಸೌಂದರ್ಯದ ಮೋಹದಿಂದ ಖಿನ್ನತೆಗೆ, ಕೀಳರಿಮೆಗೆ ಒಳಗಾಗ್ತಿದ್ದಾರೆ. ಈ ಖಿನ್ನತೆ, ಕೀಳರಿಮೆಯಿಂದ ಅವರು ಅವರ ಜೀವನದ ಉದ್ದೇಶದ ಕಡೆ ಸಾಗೋದನ್ನೇ ಮರೆತು ಬಿಡ್ತಾ ಇದ್ದಾರೆ. ಹಾಗಿದ್ರೆ ಈ ಸೌಂದರ್ಯಕ್ಕೆ ಯಾವುದಾದ್ರೂ ಮಾನದಂಡ ಇದೆಯಾ? ಇದ್ರೆ ಆ ಮಾನದಂಡ ಯಾವುದು ಅಂತ ಇವತ್ತು ನೋಡೋಣ. ಸೌಂದರ್ಯದ ಮಾನದಂಡ ನೋಡುವವನ ದೃಷ್ಟಿಕೋನದಲ್ಲಿದೆ ಮತ್ತು ಪ್ರತಿಯೊಬ್ಬನ ಆತ್ಮವಿಶ್ವಾಸದಲ್ಲಿದೆ. ಈ ಸೃಷ್ಟಿಯ ರಚನೆಯಲ್ಲಿ ಎಲ್ಲರಲ್ಲಿಯೂ ಎಲ್ಲದರಲ್ಲಿಯೂ ವಿಶೇಷವಾದ ಸೌಂದರ್ಯ ಅಡಗಿದೆ. ಆದರೆ ಆ ಸೌಂದರ್ಯವನ್ನ ಗುರುತಿಸುವವನು ಸ್ವಯಂ ಅವನೇ ಆಗಿರಬೇಕು. ಆ ಸೌಂದರ್ಯವನ್ನ ಸ್ವಯಂ ಅವರವರೇ ಗುರುತಿಸಿ ಹೊರಹಾಕಬೇಕು. ಬಾಹ್ಯ ಸೌಂದರ್ಯಕ್ಕಷ್ಟೇ ಮಹತ್ವ ಕೊಡೋದಾದ್ರೆ ಆ ಸೌಂದರ್ಯ ಇಂದಿದ್ದು ನಾಳೆ ಮಾಸುವ ಸೌಂದರ್ಯ ಆಗಿರತ್ತೆ ಅಲ್ವಾ? ಆ ಬಾಹ್ಯ ಸೌಂದರ್ಯದಿಂದ ನಮಗೆ ಅರಿವಿಲ್ಲದೆ ನಮ್ಮಲ್ಲಿ ಅದೆಷ್ಟೋ ಅಹಂಕಾರಗಳು ಉತ್ಪತ್ತಿಯಾಗ್ಬಿಡತ್ತೆ. ಆ ಅಹಂಕಾರ ನಮ್ಮ ಬೆಳವಣಿಗೆಯನ್ನೇ ಕುಂಠಿತಗೊಳಿಸ್ಬಿಡ್ಬೋದು. ಆದರೆ ನಮ್ಮ ಒಳಗಡೆ ಸೌಂದರ್ಯ ಅನ್ನೋದು ನಮ್ಮ ಅಂತರಂಗದಲ್ಲಿ ವಿಶೇಷ ರೂಪದಲ್ಲಿ ಹುದುಗಿಕೊಂಡಿರುತ್ತೆ. ಪ್ರತಿಯೊಬ್ಬರು ಒಬ್ಬರಿಗಿಂತ ಒಬ್ಬರು ವಿಶೇಷವಾಗಿರುತ್ತಾರೆ, ವಿಶೇಷವಾದ ಸೌಂದರ್ಯವನ್ನ ಹೊಂದಿರ್ತಾರೆ. ಆ ಸೌಂದರ್ಯ ಅವರ ಮಾತಿನಲ್ಲಿರಬಹುದು, ಅವರ ನಡವಳಿಕೆಯಲ್ಲಿರಬಹುದು, ಅವರ ಹಾವಭಾವದಲ್ಲಿರಬಹುದು, ಅವರ ಬರವಣಿಗೆಯಲ್ಲಿರಬಹುದು, ಅವರ ಕೆಲಸದ ಕುಶಲತೆಯಲ್ಲಿರಬಹುದು, ಅವರು ತೋರುವ ಪ್ರೇಮ, ವಾತ್ಸಲ್ಯ, ಮಮತೆ, ಕರುಣೆಯಲ್ಲಿರಬಹುದು, ಅವರೊಳಗಿನ ಶಾಂತತೆಯಲ್ಲಿರಬಹುದು, ಅವರ ಮೌನದಲ್ಲಿರಬಹುದು, ಆ ನೋಟದಲ್ಲಿರಬಹುದು. ಆ ಸೌಂದರ್ಯವನ್ನ ಅವರವರೇ ಗುರುತಿಸಿ ಪೋಷಿಸಬೇಕು. ಆಗ್ಲೇ ಅದು ಬೆಳೆದು ಫಲ ಕೊಡಲು ಸಾಧ್ಯ. ಹೊರ ಪ್ರಪಂಚಕ್ಕೆ ನಿಮ್ಮ ನಿಜವಾದ ಸೌಂದರ್ಯವನ್ನ ಅನಾವರಣಗೊಳಿಸಲು ಸಾಧ್ಯ. ಹೊರಗಿನ ವ್ಯಕ್ತಿಗಳು ನೀಡುವ ನಿಮ್ಮ ಸೌಂದರ್ಯದ ಕುರಿತಾದ ವಿಶ್ಲೇಷಣೆ ನಿಮ್ಮ ದಿಕ್ಕು ತಪ್ಪಿಸಬಹುದು, ನಿಮ್ಮ ಬೆಳವಣಿಗೆಯನ್ನ ಕುಂಠಿತಗೊಳಿಸಬಹುದು, ನಿಮ್ಮಲ್ಲಿ ಖಿನ್ನತೆ, ಕೀಳರಿಮೆಗೆ ಕೂಡ ಕಾರಣವಾಗಬಹುದು. ಆದರೆ ನಿಮ್ಮ ಸೌಂದರ್ಯವನ್ನ ನೀವೇ ಮೊದಲು ಗುರುತಿಸಿಕೊಂಡಾಗ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ನನ್ನಲ್ಲಿರುವ ವಿಶೇಷತೆಗಳು ಏನು ಎನ್ನೋದನ್ನ ನಾನೇ ಕಂಡುಕೊಂಡಾಗ ನನಗೆ ಅರಿವಿಲ್ಲದೆ ನನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಈ ಆತ್ಮವಿಶ್ವಾಸವೇ ನಮ್ಮ ಒಳಗಿನ ಸೌಂದರ್ಯವನ್ನು ದಿನದಿಂದ ದಿನಕ್ಕೆ ಹೆಚ್ಚಿಸುತ್ತಾ ಹೋಗುತ್ತೆ. ಈ ನಿಜ ಸೌಂದರ್ಯಕ್ಕೆ ಯಾವುದೇ ವಯಸ್ಸಿನ ಅಡೆತಡೆ ಇಲ್ಲ.
ಜೀವನದ ಕೊನೆಯ ಕ್ಷಣದವರೆಗೂ ಆ ಸೌಂದರ್ಯ ವೃದ್ಧಿಯಾಗ್ತಾನೇ ಇರುತ್ತೆ. ನೋಡಿದ್ರ, ಸೌಂದರ್ಯದ ಕುರಿತಾಗಿ ಯಾರೂ ಕೂಡ ಖಿನ್ನತೆಗೆ, ಕೀಳರಿಮೆಗೆ ಒಳಗಾಗ್ಬೇಕಾಗಿಲ್ಲ. ಸೌಂದರ್ಯ ಅನ್ನೋದು ನಮ್ಮ ಅಂತರಂಗದಲ್ಲಿದೆ, ಬಾಹ್ಯದಲ್ಲಿಲ್ಲ. ನಮ್ಮ ಒಳಗಿನ ವಿಶೇಷತೆಗಳನ್ನ ನಾವು ಕಂಡುಕೊಂಡು ಆ ವಿಶೇಷತೆಯನ್ನ ನಾವು ಎಷ್ಟು ಪೋಷಿಸ್ತಾ ಅನಾವರಣಗೊಳಿಸ್ತೀವೋ ಅಷ್ಟಷ್ಟು ನಮ್ಮ ಸೌಂದರ್ಯ ಬಾಹ್ಯ ಪ್ರಪಂಚದಲ್ಲಿ ಕಾಣೋಕೆ ಸಾಧ್ಯವಾಗುತ್ತೆ. ಇವತ್ತಿನಿಂದ ಎಲ್ಲರೂ ಈ ಒಂದು ಸೌಂದರ್ಯದ ಕುರಿತಾದ ಕೀಳರಿಮೆಯಿಂದ, ಖಿನ್ನತೆಯಿಂದ ಹೊರಬರೋಣ, ಆತ್ಮವಿಶ್ವಾಸದಲ್ಲಿ ಜೀವನವನ್ನ ನಡೆಸೋಣ. ಯಾರು ಇನ್ನೂ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. Thank you.